ಹಾಯ್, ಹಲೋ, ನಮಸ್ಕಾರ. ನಾನ್ ಸೆನ್ಸ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರವೀಣ್ ಕುಮಾರ್. ಮೊದಲಿಗೆ ಹೆಡ್ಲೈನ್ಸ್. ಮಹಾಕುಂಭಮೇಳದಲ್ಲಿ ಆಹಾರಕ್ಕೆ ಬೂದಿ ಬೆರೆಸಿದ ಪೊಲೀಸಪ್ಪ, ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್. ಏ ಪೊಲೀಸಪ್ಪ, ದೇವರು ಒಳ್ಳೇದ್ ಮಾಡ್ತದ ನಿನ್ಗೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್. ಥಾಯ್ಲ್ಯಾಂಡ್ ಪಟಾಯ ಬೀಚ್ನಲ್ಲಿ ಮೂತ್ರ ವಿಸರ್ಜಿಸಲೆಂದೇ ಹೋದ ಆರು ಭಾರತೀಯರು, ವಿಡಿಯೋ ವೈರಲ್. ಈ ಟ್ರಿಪ್ಗೆ ಏನು ಅಂತ ಕರಿಬೋದು? ಆರು ಮೂತ್ರ ಅಂತ ಕರಿಬೋದಾ? ದ್ರೌಪದಿ ಮುರ್ಮುಗೆ ಪೂರ್ ಲೇಡಿ ಎಂದ ಸೋನಿಯಾ, ಮುಗಿಬಿದ್ದ ಬಿಜೆಪಿ ನಾಯಕರು. ಇದೆ, ಇಲ್ಲೇನೋ ಸಮಸ್ಯೆ ಖಂಡಿತ ಇದೆ. ರಾಜ್ಯಾಧ್ಯಕ್ಷ ಚುನಾವಣೆ ಇದೊಂದು ಯುದ್ಧ, ಹಿಂದೆ ಸರಿಯೋ ಮಾತೇ ಇಲ್ಲ. ಯತ್ನಾಳ್ ಗುಡುಗು, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಎಂತಿದ್ದಾರೆ ವಿಜಯೇಂದ್ರ ಫ್ಯಾನ್ಸ್. ಆಲ್ ರೈಟ್, ಮುಖ್ಯ ಸುದ್ದಿ ಕಡೆ ಗಮನ ಹರಿಸೋಣ. ಏನಪ್ಪಾ ಅಂತಂದ್ರೆ, ಫ್ರೀಡಂ ಪಾರ್ಕ್ನಲ್ಲಿ ಅಖಿಲ ಕರ್ನಾಟಕ ಕುಡುಕರ ಸಂಘದವರು ಧರಣಿ ಕುಂತಿದಾರಂತೆ. ಅವರ ಬೇಡಿಕೆ ಆದ್ರೂ ಏನು, ಯಾಕಾಗಿ ಈ ಉಗ್ರ ಹೋರಾಟ? ಕೇಳಿ ಬರೋಣ ಬನ್ನಿ.
ಕುಡಿಯೋದೇ ನನ್ನ ಬಿಸ್ನೆಸ್,
ಕರೆಕ್ಟು.
ಆದರೆ ದುಡಿಯೋದೇ ನನ್ನ ವೀಕ್ನೆಸ್.
ಕರೆಕ್ಟು. ಹೋರಾಟ ಹೋರಾಟ
ಕಿಕ್ಕಿಳಿಯೋವರೆಗೂ ಹೋರಾಟ,
ಹೋರಾಟ ಹೋರಾಟ.
ಕಿಕ್ಕಿಳಿಯೋವರೆಗೂ ಹೋರಾಟ.
ರೀ ಕ್ವಾಟ್ರೇಶ, ಸಾರಿ ಸಾರಿ ರೀ ಕೊಟ್ರೇಶ, ಏನ್ರಿ ನಿಮ್ ಕತೆ? ಥೂ, ಈ ಕುಡುಕರು ಸಾಹಸ ಸಾಕಪ್ಪ ಸಾಕು.
ಹಲೋ ಮಿಸ್ಟರ್, ಯಾರಿಗೆ ಹೇಳ್ತಾ ಇದೀಯ ಕುಡುಕರು ಅಂತ? ಏಯ್, ನಾವು ಕುಡುಕ್ರೇನ್ರಪ್ಪ? ಅವನು ಹೇಳ್ತಾನೆ.
ಕುಡುಕರನ್ನ ಕುಡುಕರು ಅನ್ನದೆ ಮತ್ತೇನ್ ಹೇಳ್ಬೇಕು?
ಏಯ್, ನಾವು ಕುಡುಕರಲ್ಲ, ಮದ್ಯಪ್ರಿಯರು.
ಓಹೋ ಹೋ ಹೋ, ಮದ್ಯಪ್ರಿಯರು. ಹ್ಮ್, ಇರ್ಲಿ. ಏನ್ರಿ ನಿಮ್ಗೋಳು, ಯಾಕೆ ಈ ಉಗ್ರ ಹೋರಾಟ?
ಓಟ್ ಹಾಕಿದ ನಾವು ಫ್ರೀ ಮಾತ್ರ ಹೆಣ್ಮಕ್ಳಿಗ.
Correct correct.
ರೀ, ನಿಮ್ಮ ಅಕ್ಕನ್ಗೋ ತಂಗಿಗೋ ತಾಯಿಗೋ ಹೆಂಡ್ತಿಗೋ ಇದೆಲ್ಲ ಯೂಸ್ ಆಗತ್ತೆ ಅಲ್ವಾ?
ಅಕ್ಕ, ತಂಗಿ, ತಾಯಿ, ಹೆಂಡತಿ ಎಲ್ಲ ಸರಿ, ಆದ್ರೆ ಅಣ್ಣ, ತಮ್ಮ, ಅಪ್ಪ, ಮಚ್ಚಿನ್ಗೆಲ್ಲ ಚಿಪ್ಪ.
ಕರೆಕ್ಟು. ಚಿಪ್ಪ ಚಿಪ್ಪ.
ಸರಿ, ಇವಾಗ ನಿಮ್ ಬೇಡಿಕೆ ಏನು?
ನಮಗೂ ಫ್ರೀ ಕೊಡಿ.
ಕರೆಕ್ಟು.
ಫ್ರೀನಾ? ಏನನ್ ಕೊಡ್ಬೇಕು ಫ್ರೀನಾ?
ಎಣ್ಣೆನ ನಮ್ಮ ಡಿಪೋದಲ್ಲಿ ಅಕ್ಕಿ ಕೊಟ್ಟಂಗೆ ಎಣ್ಣೆನೂ ತಿಂಗ್ಳಿಗಾಗುವಷ್ಟು ಕೊಟ್ಬಿಡಿ.
ಹೌದು.
ಕರೆಕ್ಟ್ ತಾನೇಪ್ಪ? ಕರೆಕ್ಟ್.
<laughs> ನಿಮ್ ಬೇಡಿಕೆ ಈಡೇರ್ದಂಗೆ ಬಿಡಿ.
ಯಾಕ್ರಿ ಕೊಡಲ್ಲ? ಹೋರಾಟ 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 ಹೋರಾಟ.
ಅಂದ್ರೆ ಕಿಕ್ ಇಳಿದ್ಮೇಲೆ ಮನೆ ಹೋಗ್ತೀರಾ?
ಇಲ್ಲ ಇಲ್ಲ ಇಲ್ಲ.
ಮತ್ತೆ?
ಇನ್ನೊಂದು ಕ್ವಾರ್ಟರ್ ಕುಡಿತೀವಿ.
ಥೋ, ಈ ಜನ್ಮದಲ್ಲಿ ಉದ್ಧಾರ ಆಗಲ್ರಿ ನೀವು.
ಹಲೋ, ಎಕ್ಸ್ಕ್ಯೂಸ್ ಮೀ, ಯಾರಿಗಮ್ಮ ಹೇಳ್ತಾ ಇದೆಯಾ? ಈ ದೇಶ ನಡೀತಾ ಇರೋದೇ ನಮ್ಮಿಂದ.
ಎಸ್.
ಯಾವುದೇ ರೇಟ್ ಜಾಸ್ತಿ ಆದರೂ ಹೋರಾಟ ಹೋರಾಟ ಮಾಡ್ತಾರೆ. ಆದರೆ ಎಣ್ಣೆ ರೇಟ್ ಜಾಸ್ತಿ ಆದರೆ ಯಾರೂ ಹೋರಾಟ ಮಾಡಲ್ಲ. ಈಗ ಹೇಳಮ್ಮ, ನಮ್ಮಿಂದ ನೀವಾ, ನಿಮ್ಮಿಂದ ನಾವಾ?
ಇವಾಗೇನು ನಿಮ್ಮ ಹೋರಾಟ ನಿಲ್ಸೋದಿಲ್ವಾ ನೀವು?
ಏ, ಮರ್ಡರ್ ಪ್ರಾಮಿಸ್ ಇಲ್ಲ.
ಏನ?
ಮರ್ಡ್ರು ಮರ್ಡರ್ ಪ್ರಾಮಿಸ್ ಇಲ್ಲ ಇಲ್ಲ ಇಲ್ಲ.
ಓ, ಅದು ಮದರ್ ಪ್ರಾಮಿಸಾ? ಸ್ನೇಹಿತರೆ, ನೋಡಿದ್ರಲ್ಲ ಕುಡುಕರ ಕಷ್ಟಗಳನ್ನ.
I I I ಮತ್ತೆ ಕುಡ್ಕೊಂಡ ಬಂದರು.
ಏ ಕುಮಾರ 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 ಕುಮಿ ಹೋಗ್ಬಿಟ್ಟಾರ.
ಲೋ, ಲೈವ್ ಕಟ್ಟಾಯ್ತು ಅಂದ್ರಲ್ಲೋ, ಏನೋ ನಿಮ್ ಕತೆ. ಥೂ. ಆಲ್ ರೈಟ್, ಒಬ್ಬೊಬ್ರದ್ದು ಒಂದೊಂದು ಕಷ್ಟ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಮೀಟ್ ಮಾಡ್ತೀನಿ. Until then, take care, bye.